Lakshmeshwar ಸರ್ಕಾರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಶುಕ್ರವಾರ ಮಕ್ಕಳ ದಿನಾಚರಣೆ ಮತ್ತು ಪಾಲಕ ಪೋಷಕ ಶಿಕ್ಷಕರ ಮಹಾಸಭೆ ಅಂಗವಾಗಿ ಮಕ್ಕಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ್ ಹಣಗಿ ಕಾರ್ಯಕ್ರಮ ಉದ್ಘಾಟಿಸಿದರು. ನಿವೃತ್ತ ಶಿಕ್ಷಕ ಪೂರ್ಣಾಜಿ ಕರಾಟೆ, ಮುಖ್ಯ ಶಿಕ್ಷಕ BM Kumbara, Paramesh Lamani, Somanna Ettinahalli, Shivalinga Hattimath, SDMC ಉಪಾಧ್ಯಕ್ಷ ನಿಖಿತಾ ಶೇರ್ಖಾನೆ ಮಾತನಾಡಿದರು. ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲೇಶಪ್ಪ ಬಸಾಪುರ ಅಧ್ಯಕ್ಷತೆ ವಹಿಸಿದ್ದರು. ನಂತರ ಮಕ್ಕಳಿಂದ ಕವಿಗೋಷ್ಠಿ ಹಾಗೂ ಭಾಷಣಗಳು ನಡೆದವು. ನಿವೃತ್ತ ಶಿಕ್ಷಕ SB Lakshmeshwar ಮಕ್ಕಳ ಹಾಡುಗಳನ್ನು ಹಾಡಿದರು. NR Satpute Goravara, taluk ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಶೋಕ್ ಸೊರಟೂರ, CRP Srinivas Mattur, RK Upnala, Netravati Kumbara, Beerappa Pujara, LA Banakar ಸ್ವಾಗತ ಇದ್ದರು. HD Ningareddy ಸ್ವಾಗತಿಸಿದರು. RM Shiratti ವಂದಿಸಿದರು. SDMC ಸದಸ್ಯರು ಮತ್ತು ಮಕ್ಕಳ ಪಾಲಕರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
Karnataka ಸರ್ಕಾರ ಒಂದು ಈ ಮಕ್ಕಳ ದಿನಾಚರಣೆ ಅಂಗವಾಗಿ ಹೊಸ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದೆ. ಅದು ಯಾವ್ದಪ್ಪ ಅಂದ್ರ ಮಕ್ಕಳ ಪಾಲಕ ಪೋಷಕ ಮತ್ತು ಶಿಕ್ಷಕರ ಮಹಾಸಭೆ ಅಂತ ಹೇಳಿ. ಅಂದ್ರೆ ಪಾಲಕರು ಮತ್ತು ಶಿಕ್ಷಕರು ಮಹಾಸಭೆ ಅಂದ್ರೆ ಏನಪ್ಪಾ ಅಂದ್ರ, ಈ ಒಂದು ಶಾಲೆಯಲ್ಲಿ ಘನ ಸರ್ಕಾರ ಅನೇಕ ಯೋಜನೆಗಳನ್ನ ಮಕ್ಕಳ ಒಂದು ಶಿಕ್ಷಣದ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನ ಜಾರಿಗೊಳಿಸೈತಿ. ಆ ಎಲ್ಲ ಯೋಜನೆಗಳು ತಮ್ಮ ಮಕ್ಕಳಿಗೆ ಮುಟ್ತಾವೋ ಇಲ್ಲೋ, ಸರಿಯಾಗಿ ಅವುಗಳ ಅನುಷ್ಠಾನ ಆಗ್ಯಾವೋ ಇಲ್ಲೋ ಅಂತಕ್ಕಂಥ ಮಾತನ್ನ ಇವತ್ತಿಲ್ಲಿ ನೋಡ್ಲಿಕ್ಕೆ ಸರ್ಕಾರದವರು ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಇಲ್ಲಿ ಈ 14ಕ್ಕ ಯಾಕೆ ಇಟ್ಕೊಂಡ್ರಪ್ಪ ಅಂದ್ರ, ಅವತ್ತಿನ ದಿವಸ ಮಕ್ಕಳು ಇರ್ತಾರ, ಮಕ್ಕಳ ದಿನಾಚರಣೆ ಇರ್ತೈತಿ. ಜೊತೆಗೆ ಎಲ್ಲ ಸಭೆಯಲ್ಲಿರ್ತಕ್ಕಂಥ ಮಕ್ಕಳ ಪಾಲಕರು ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿ ಕುರಿತು ಹಾಗೂ ಶಾಲೆಯ ಕುಂದುಕೊರತೆಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಯೋಜನೆ ರೂಪಿಸಲಿಕ್ಕೆ ಸರ್ಕಾರ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ವಿಶೇಷವಾಗಿ ಇಲ್ಲಿ ಇಟ್ಕೊಂಡೈತಿ ಅಂತ.
ಯಾರಿಗೆ ಧನ್ಯವಾದ ಹೇಳ್ಬೇಕಾಗೈತೆ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನೊಳಗದಾವ. ಈ ಅಳಿವಿನ ಅಂಚಿನೊಳಗಿರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಭವಿಷ್ಯದಲ್ಲಿ ಭರವಸೆಯನ್ನ ಇಟ್ಟು ಈ ಮಕ್ಕಳನ್ನ ಈ ಶಾಲೆಗೆ ಕರ್ಕೊಂಡ್ಬಂದು ನೀವೆಲ್ಲ ಕರ್ಕೊಂಡು ಬಂದು ಕುಂತಿರಲ್ಲ, ಸುಮಾರು ದಾಖಲಾತಿ ಎಷ್ಟದ್ರಿ ಸರ್? ನೋಡ್ರಿ, 100 ಜನ ಪಾಲಕರನ್ನ ಮತ್ತು ಆ ಮಕ್ಕಳನ್ನ ನಾನು ಮೊದಲು ಧನ್ಯವಾದ ಹೇಳ್ತೀನಿ. ನಮ್ಮ ಸರ್ಕಾರಿ ಶಾಲೆ ಮೇಲೆ ವಿಶ್ವಾಸ ಇಟ್ಕೊಂಡು ಇಷ್ಟೆಲ್ಲ ಮಕ್ಕಳನ್ನ ಕಳಿಸಿರಿ. ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಕಾಲ ಕಾಲಕ್ಕೆ ಸರ್ಕಾರ ಅವರ ಶ್ರೇಯ ಅಭಿವೃದ್ಧಿಗೆ, ಅವರ ಅಭಿವೃದ್ಧಿ ಆಗಲಿ, ಅವರು ನಮ್ಮ ದೇಶವನ್ನ ಕಾಯುವಂತ ಪ್ರಜೆಗಳು ಅಂತ ಹೇಳಿ ವಿಶ್ವಾಸ ಇಟ್ಟು ಸರ್ಕಾರ ಏನ್ ಮಾಡಕತ್ತೈತೆ ಅಂದ್ರೆ ಉಚಿತವಾಗಿ ದಾಖಲಾತಿ ತಗೊಂತೈತಿ ಶಾಲೆ ಒಳಗೆ. ನಂತರ ಉಚಿತವಾಗಿ ಅವರಿಗೆ ಪಠ್ಯ ಪುಸ್ತಕಗಳನ್ನು ಕೊಡ್ತೈತಿ, ಉಚಿತವಾಗಿ ಸಮವಸ್ತ್ರಗಳನ್ನ ಕೊಡ್ತೈತಿ. ಅಷ್ಟ ಅಲ್ಲದೆ ಅವರು ಮಧ್ಯಾಹ್ನ ಹೊತ್ತು ಊಟಕ್ಕೆ ತೊಂದರೆ ತಗೊಂಡು ಮನೆಗೆ ಹೋಗೋದು ಬೇಡ ಅಂತ ಹೇಳಿ ಬಿಸಿ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿ.
ಮಕ್ಕಳ ದಿನಾಚರಣೆ ಮಾಡೋಣ ಅಂತ ಹೇಳ್ತಾರೆ ಅವರು. ಹೇಗೆ ಮಾಡೋದಪ್ಪ ಅಂದ್ರೆ ಅವ್ರಿಗೆ ಏನು ಕುಲ್ಕರ್ಣಿ ಅವ್ರಿಗೆ ಸಲಹೆ ಕೊಡ್ತಾರೆ. ನೆಹರೂಜಿ ಏನಿದ್ರಲ್ಲ, ನೆಹರೂಜಿ ನಿಮ್ಮ ಒಂದು ಜನ್ಮದಿನವನ್ನ ನಾವು ಮಕ್ಕಳ ದಿನಾಚರಣೆಯಾಗಿ ಆಚರಿಸೋಣ ಅಂತ ಹೇಳ್ತಾರೆ. ಅವರ ಚಾಚಾ ನೆಹರೂಜಿ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಅವ್ರ ಮಕ್ಕಳ ಮೇಲೆ ಏನಿರ್ತದೆ, ಭಾಳ ಪ್ರೀತಿ ಇರ್ತದೆ ಅವ್ರಿಗೆ. ಮಕ್ಕಳಂದ್ರೆ ಅವ್ರಿಗೆ ಭಾಳ ಪ್ರೀತಿ ಇರ್ತದೆ. ಅವ್ರಿಗೆ ಪಂಡಿತ್ ಅಂತ ಯಾಕಂದ್ರಪ್ಪ ಅಂದ್ರೆ ಅವರು ಕಾಶ್ಮೀರಿ ಪಂಡಿತರಿಂದ ಬಂದವರು. ಕಾಶ್ಮೀರಿ ಪಂಡಿತ್ ಅಂತ ಒಂದು ಕುಟುಂಬದಲ್ಲಿ ಕಾಶ್ಮೀರದೊಳಗ ಪಂಡಿತರು ಅಂತಿದ್ರು, ಕಾಶ್ಮೀರ ಪಂಡಿತರು. ಅದಕ್ಕೆ ಏನಪ್ಪ ಅವರಿಗೆ ಪಂಡಿತ ಜವಾಹರ್ಲಾಲ್ ನೆಹರು ಅಂತ ನಾವು ಕರಿತೀವಿ. 1951ರೊಳಗೆ ಏನಪ್ಪ ಅಂದ್ರ ಅವತ್ತಿಂದ ಏನಾಯ್ತು, ನಾವು ಮಕ್ಕಳ ದಿನವನ್ನು ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವ್ರ ದಿನವನ್ನ ಮಕ್ಕಳ ದಿನವನ್ನಾಗಿ ಆಚರಿಸ್ತಾ ಬಂದಿದ್ದೀವಿ. ಈಗಲೂ ಕೂಡ ಆಚರಿಸ್ತಾ ಇದ್ದೇವೆ. ಇದೊಂದು ಸರ್ಕಾರಿ ಕಾರ್ಯಕ್ರಮವಾಗಿ ಇಡೀ ನಮ್ಮ ಕರ್ನಾಟಕದಂತ ಅಷ್ಟೇ ಅಲ್ಲ, ಇಡೀ ಭಾರತದಾದ್ಯಂತ ಇವತ್ತೇನಾಗ್ತದಪ್ಪ ಅಂದ್ರೆ ಮಕ್ಕಳ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ.